Welcome back to my channel. ಫೆಬ್ರವರಿ 22ನೇ ತಾರೀಕು ನಮಗೆ ಗುರು ಪುಷ್ಯಾಮೃತ ಯೋಗ ಬಂದಿದೆ ಸ್ನೇಹಿತರೆ. ಆ ದಿನ ನಾವು ಏನೇ ಒಂದು ಹೊಸ ಕಾರ್ಯಗಳನ್ನ ಮಾಡಿಕೊಂಡಾಗ ಹಾಗೂ ತುಂಬ ಜನ ನಾವು ಸಾಲ ಕೊಟ್ಟಿದ್ದೀವಿ, ವಾಪಸ್ ಬರ್ತಾ ಇಲ್ಲ, ತುಂಬ ನಂಬಿಕೆ ಇಟ್ಟು ಅವ್ರ ಹತ್ರ ನಾವು ದುಡ್ಡು, ಪೇಪರು ಮತ್ತು ನಮ್ಮ ಒಡವೆಗಳನ್ನೂ ಕೂಡ ಕೊಟ್ಟಿದ್ವಿ, ಅದು ಕೂಡ ವಾಪಸ್ ಬರ್ತಾ ಇಲ್ಲ, ಈಗ ಕೇಳಿದ್ರೆ ಜಗಳ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಗುರು ಪುಷ್ಯಾಮೃತ ಯೋಗದ ದಿನ ನೀವು ಈ ಒಂದು ಪರಿಹಾರನ ಮಾಡಿಕೊಂಡ್ರೆ, ಈ ಅನುಷ್ಠಾನನ ಮಾಡಿಕೊಂಡ್ರೆ ನಿಮ್ಮ ಹಣ ಅಥವಾ ನಿಮ್ಮ ಒಡವೆ ಏನೇ ನೀವು ಗಿರ್ವಿ ಇಟ್ಟಿದ್ರು, ಸಾಲ ಕೊಟ್ಟಿದ್ರು ಅದೆಲ್ಲ ವಾಪಸ್ ಬರುತ್ತೆ. ಅಷ್ಟು ಒಂದು ಶುಭ ದಿನ ಅಂತ ಹೇಳ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಾನು ಅಮ್ಮನವರನ್ನು ತುಂಬ ನಂಬಿದ್ದೀನಿ, ಉಪ್ಪಿನ ದೀಪ ಹಚ್ಚಿ ಅಂತ ಹೇಳಿದ್ರಿ ನೀವು. ನಾನು ಶುಕ್ರವಾರ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮಾಡ್ತಾ ಇದ್ದೀನಿ, ಆದರೆ ತಾಯಿ ನನ್ನ ಮಗನನ್ನು ಉಳಿಸಿಕೊಟ್ಟಿದ್ದಾಳೆ. ಅವನಿಗೆ ಆಕ್ಸಿಡೆಂಟ್ ಆಗಿತ್ತು, ಎಂಥ ಮಿರಾಕಲ್ ಥರ ಬಚಾವಾಗಿದ್ದೆ. ಅದು ನಾನು ನಂಬಿರೋ ಅಮ್ಮನಿಂದ ಮಾತ್ರ ಸಾಧ್ಯ ಸಿಸ್ಟರ್. ನನಗೆ ಮಗ ಅನ್ನೋದಕ್ಕಿಂತ 4 ತಿಂಗಳ ಮಗಳಿಗೆ ಅಪ್ಪನನ್ನು ಉಳಿಸಿಕೊಟ್ಟಿದ್ದಾರೆ ಅಮ್ಮ. ನಿನಗೆ ಹೃದಯಪೂರ್ವಕ ಧನ್ಯವಾದಗಳು ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಒಂದು ಮಿರಾಕಲ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಆಕ್ಸಿಡೆಂಟ್ ಆಗಿತ್ತು, ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಅವರು ಬಚಾವಾದರು ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನಾವು ನಂಬಿರುವ ದೇವರು ನಮಗೆ ಯಾವತ್ತೂ ಕೈ ಬಿಡಲ್ಲ ಸ್ನೇಹಿತರೆ. ನಮ್ಮ ಕೋರಿಕೆಗಳನ್ನ ನೆರವೇರಿಸೋದ್ರಲ್ಲಿ ಸ್ವಲ್ಪ ಅಡೆತಡೆ ಆಗಬಹುದು, ಸ್ವಲ್ಪ ಲೇಟ್ ಆಗಬಹುದು, ಆದರೆ ಯಾವತ್ತೇ ಆಗಲಿ ನಾವು ಪ್ರಾಮಾಣಿಕವಾಗಿ ಕೇಳಿರುವಂಥದ್ದನ್ನ ಆ ತಾಯಿ ನೆರವೇರಿಸ್ಕೊಡ್ತಾಳೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ನಿಮ್ಮ ಕಣ್ಣು ಮುಂದೆನೇ ಇದೆ. ಈ ಗುರು ಪುಷ್ಯಾಮೃತ ಯೋಗದ ದಿನ ಹೊಸದಾಗಿ ನಾವು ಏನಾದರೂ ಮಾಡಿದ್ರೆ ಸ್ನೇಹಿತರೆ, ಆ ದಿನ ವೆಹಿಕಲ್ ತಗೊಳ್ಳೋದು, ಚಿಕ್ಕ ಚಿಕ್ಕದಾಗಿ ಒಡವೆಗಳು, ಅವರವರ ಶಕ್ತಿಯ ಅನುಸಾರ ಹೊಸದಾಗಿ ಪ್ರಾಪರ್ಟಿ ತಗೊಳ್ಳೋದು, ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡೋದು, ಏನಾದರೂ ನೀವು ಹೊಸದಾಗಿ ನಿಮ್ಮ ಶಕ್ತಿಯ ಅನುಸಾರ ಬರೀ ಒಡವೆಗಳು, ಈ ಪ್ರಾಪರ್ಟೀಸು ಇದು ಅಂತಲೇ ಅಲ್ಲ, ನಮಗೆ ತುಂಬ ಪ್ರೀತಿ ಪಾತ್ರರಿಗೆ ಏನಾದರೂ ಒಂದು ಚಿಕ್ಕ ವಸ್ತುನೇ ಆಗಲಿ ತಗೊಡೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಆ ದಿನ ಯಾಕೆ ತಗೊಡ್ಬೇಕು ಅಂದರೆ, ಆ ಒಂದು ಅಮೃತ ಗಳಿಗೆಯಲ್ಲಿ ತಗೊಳ್ಳುವಂತಹ ವಸ್ತುಗಳೇ ಆಗಲಿ, ನಾವು ಏನೇ ಒಂದು ಕೋರಿಕೆ ಆದ್ರೂ ಅದು ಡಬಲ್ ಆಗುತ್ತೆ ನಮಗೆ. ಅದಕ್ಕೋಸ್ಕರ ಆ ದಿನನ ಆಯ್ಕೆ ಮಾಡ್ಕೊಳ್ತಾರೆ ತುಂಬ ಜನ ಸ್ನೇಹಿತರೆ. ನೀವು ಒಡವೆ ತಗೊಂಡ್ರೆ ಡಬಲ್ ಆಗುತ್ತೆ, ಮತ್ತು ನಿಮ್ಮ ಒಂದು ಪ್ರಾಪರ್ಟಿ ಏನಾದರೂ ನೀವು ಹೊಸ್ದಾಗಿ ತಗೊಂಡ್ರೆ, ವೆಹಿಕಲ್ಸ್ ತಗೊಂಡ್ರೆ ಬರುವ ವರ್ಷಕ್ಕೆ ಮತ್ತೆ ಅದು ದುಪ್ಪಟ್ಟಾಗುತ್ತೆ ಅನ್ನುವ ಒಂದು ನಂಬಿಕೆ. ಅದಕ್ಕೋಸ್ಕರ ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ. ತುಂಬ ಜನ ಸಾಲ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ವಾ, ನೀವು ಈ ಡಿಸ್ಪ್ಲೇನಲ್ಲಿ ನೋಡ್ತಾ ಇರಬಹುದು. ಭೋಜಪತ್ರ ಅಂತ ನಾವು ಕರಿತೀವಿ. ಈ ವಿಶೇಷ ತಂತ್ರ ಪರಿಹಾರಗಳಿಗೆ ಭೋಜ ಪತ್ರನ ಉಪಯೋಗ ಪಡಿಸ್ಕೊಳ್ತೀವಿ ಸ್ನೇಹಿತರೆ. ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಸಣ್ಣ ಸಣ್ಣ ವ್ಯಾಪಾರ ಸ್ಥಳಗಳಲ್ಲೂ ಈ ಪೂಜೆ ಸಾಮಗ್ರಿಗಳನ್ನ ಎಲ್ಲಿ ಮಾರಾಟ ಮಾಡ್ತಾ ಇರ್ತಾರೋ ಆ ಮಳಿಗೆಗಳಲ್ಲಿ ಪ್ರತಿಯೊಂದು ಕಡೆಯೂ ನಮಗೆ ಈ ಭೋಜಪತ್ರ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಪತ್ರನ ನೀವು ಆ ದಿನ ತಗೊಂಡು ಬಂದು ಯಥಾವತ್ತಾಗಿ ನೀವು ಬೆಳಗ್ಗೆ ಸಂಜೆ ಯಾವ ಸಮಯದಲ್ಲಿ ಪೂಜೆ ಮಾಡಿರ್ತೀರೋ ಮಾಡ್ಕೊಳ್ಳಿ ನಿಮ್ಮ ಪಾಡಿಗೆ ನೀವು. ಆಮೇಲೆ ಈ ಬೋಜು ಪತ್ರದ ಮೇಲೆ ಅಂದರೆ ನೀವು ಒಡವೆಗಳು ಯಾರಿಗೆ ಕೊಟ್ಟಿರ್ತೀರೋ, ನೀವು ಯಾರಿಗೆ ಸಾಲ ಕೊಟ್ಟಿರ್ತೀರೋ, ಆ ಸಾಲ ವಾಪಸ್ ಬಂದಿರಲ್ವೋ ಆ ಒಬ್ಬರ ಹೆಸರು ಮಾತ್ರ ನೀವು ಅದ್ರ ಮೇಲೆ 3 ಸಾರಿ ಬರಿಬೇಕಾಗುತ್ತೆ. ಬರೆದ್ಬಿಟ್ಟು ಒಂದು ಬೌಲಲ್ಲಿ ನೀವು ಸಿಂಧೂರ ಅಂದರೆ ಕುಂಕುಮನ ರೆಡಿ ಮಾಡಿಕೊಂಡು ಅದರೊಳಗಡೆ ಸ್ವಲ್ಪ ನೀರು, ಸ್ವಲ್ಪ ಕರಿಮೆಣಸು ಹಾಕಬೇಕು ಸ್ನೇಹಿತರೆ. ಆ ಕರಿಮೆಣಸು 3 ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಕರ್ಪೂರ ಕೂಡ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದು ಬೌಲಲ್ಲಿ ಕುಂಕುಮ, ಸ್ವಲ್ಪ ನೀರು, ಮಸ್ಟರ್ಡ್ ಆಯಿಲು, ಹಾಗೆ ಕರಿಮೆಣಸು 3 ಇಷ್ಟು ಮಿಕ್ಸ್ ಮಾಡಿಬಿಟ್ಟು ನೀವು ಆ ಬೋಜು ಪತ್ರದ ಮೇಲೆ ಹೆಸರು ಬರೆದಿರ್ತೀರಲ್ವ, ಅಲ್ಲಿ ಒಂದು ಬೊಟ್ಟು ಥರ ಇದನ್ನು ಇಟ್ಬಿಟ್ಟು ಆ ಮೆಣಸು ಅದ್ರ ಮೇಲೇ ಇಡಬೇಕಾಗುತ್ತೆ ಆ 3. ಮತ್ತು ನೀವು ಅದನ್ನು ಫುಲ್ಲು ಹಚ್ಬಿಟ್ಟು ಅದು ಉರಿಬೇಕು. ಆ ಪೂರ್ತಿ ಹುರಿದ ಮೇಲೆ ನೀವು ತಿರುಗೂ ನೋಡದೆ ವಾಪಸ್ಸು ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡಿ ನೋಡಿ, ತಿರುಗಿ ಮತ್ತೆ ನೋಡಬಾರ್ದು ಅದು ಸುಟ್ಟೋಗಿದೆಯೋ ಇಲ್ವೋ ಅಂತಂದ್ಬಿಟ್ಟು. ಅದು ಕಂಪ್ಲೀಟಾಗಿ ಸುಡೋವರೆಗೂ ಅಲ್ಲೇ ಇದ್ಬಿಟ್ಟು ನೀವು ವಾಪಸ್ ಬರಬೇಕು. ಈ ರೀತಿ ನೀವು ಮಾಡಿ ನೋಡಿ. ದೇವಸ್ಥಾನಗಳಲ್ಲಿ ನಮಗೆ ಪರ್ಮಿಷನ್ ಆ ಥರ ಇರಲ್ಲ. ಈ ನಾವು ಊರುಗಳಲ್ಲೆಲ್ಲನೂ ಈ ಮರಗಳು ಎಲ್ಲ ಕಡೆಯೂ ಸಿಗುತ್ತೆ. ನಿಮಗೆ ಅನುಕೂಲದ ಒಂದು ಸ್ಥಳ ಅಂತ ಇರುತ್ತೆ, ಆ ಜಾಗನ ನೋಡಿಕೊಂಡು ಈ ರೀತಿ ಮಾಡಿಬಿಟ್ಟು ಬನ್ನಿ. ಆ ತಿಂಗಳಲ್ಲೇ ನಿಮಗೆ ಎಷ್ಟು ಶುಭದಾಯಕವಾದ ಕೆಲಸಗಳು ಆಗುತ್ತೆ, ಬಹು ಬೇಗ ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ತುಂಬ ಒಳ್ಳೆ ಸೂಚನೆಗಳು ಕೊಡುತ್ತೆ ಅಂತ ನೀವೇ ಕಣ್ಣಾರ ನೋಡಬಹುದು, ನಿಮ್ಮ ಅನುಭವಕ್ಕೆ ಬರುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.